ಸರಿ,
ಹಾ
ಇವಾಗ ಉಮೇಶ್ ಜಾಧವ್ ಅವರು ಬಿಜೆಪಿ, ಉಮೇಶ್ ಜಾಧವ್ ಅವರದ್ದು ಅಂದರೆ ಬಿಜೆಪಿ ಸೇರ್ಪಡೆ.
ಹಾ ಉಮೇಶ್ ಜಾಧವ್ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗಿದೆ. ಸ್ಪೀಕರ್ಗೆ ಸಲ್ಲಿಸಿದ್ದಾರೆ. ಸ್ಪೀಕರ್ ಅದನ್ನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ the mean while ನಾವು ಕೂಡ ನಮ್ಮ ಪೆಟಿಷನ್ ಬೇರೆ ಪೆಂಡಿಂಗ್ ಇದೆ ಸ್ಪೀಕರ್ ಹತ್ರ. ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅಂತೇಳಿ 4 ಜನ ಮೇಲೆ ಪೆಟಿಷನ್ ಹಾಕಿದ್ದೀನಿ ನಾನು. ಅದು still pending, it has not yet disposed of. ಅದರಿಂದ ನಾನು ಸ್ಪೀಕರ್ಗೆ ಮನವಿ ಮಾಡ್ತೇನೆ, unless it is disposed of ಅವ್ರ ರಾಜೀನಾಮೆ ಅಕ್ಸೆಪ್ಟ್ ಮಾಡೋಕ್ಕೆ ಬರಲ್ಲ.
ಸರ್, ಇವತ್ತು ಮೋದಿ ಸಮಾವೇಶದಲ್ಲಿ ಕೂಡ ಅವರು ಭಾಗವಹಿಸಿದ್ದಾರೆ ಜಾಧವ್ ಅವರು.
ಯಾರು ನೋಡೋಣ, ಆಮೇಲೆ ಲೀಗಲಾಗಿ ಏನು ಮಾಡಬೇಕು ಅಂತ ಮಾಡೋಣ ನಾವು. ಮೋದಿ ಸಮಾವೇಶದಲ್ಲಿ ಭಾಗವಹಿಸಿದ್ರೆ, BJP ಸಮಾವೇಶದಲ್ಲಿ ಭಾಗವಹಿಸಿದ್ರೆ, unless his resignation is accepted, is a Congress MLA. Being a Congress MLA, he can't participate in the BJP's function ಅಲ್ವಾ? ಅದು is going to be further strengthens our case.
ಈಗ ಇವತ್ತು ದೇವೇಗೌಡರು ರಾಹುಲ್ ಗಾಂಧಿ ಭೇಟಿ ಆಗಿರುವಂತದ್ದು, ಅದು ಇನ್ನು ಫೈನಲ್ ಆಗ್ತದೆ ಇವತ್ತೇ? ಹೇಗೆ?
ರಾಹುಲ್ ಗಾಂಧಿ ಅವರು ಎಲ್ಲರನ್ನೂ ಭೇಟಿ ಮಾಡ್ತಾ ಇದ್ದಾರೆ. ಯಾರ್ಯಾರು ಅಲಯನ್ಸ್ನಲ್ಲಿ ಇದ್ದಾರೆ, UPA ಅಲಯನ್ಸು ಎಲ್ಲರನ್ನೂ ಭೇಟಿ ಮಾಡ್ತಾ ಇದ್ದಾರೆ. ಶರದ್ ಪವಾರ್ನ ಭೇಟಿ ಮಾಡ್ತಾ ಇದ್ದಾರೆ, ಸ್ಟಾಲಿನ್ ಭೇಟಿ ಮಾಡ್ತಾ ಇದ್ದಾರೆ, ಇವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ, ಇಲ್ಲಿ ಬಿಹಾರ್ನವ್ರನ್ನ ಭೇಟಿ ಮಾಡ್ತಾರೆ. ಹೀಗೆ ಎಲ್ಲ ಎಲ್ಲೆಲ್ಲ ಆಗಿದೆ ಎಲ್ಲ.
ಈ ಸೀಟ್ ಹಂಚಿಕೆ ಬಗ್ಗೆ ಮಾತಾಡಲ್ಲ
ಸೀಟ್ ಹಂಚಿಕೆ ಆಗುತ್ತೆ, ಅದು ಕೂಡ ಇನ್ನೊಂದು 3-4 ದಿನದಲ್ಲಿ ಆಗಬೇಕು.
ಅಲ್ಲ, ಇವತ್ತಿನ ಭೇಟಿಯಲ್ಲಿ.
ಇವತ್ತು I don't think it will be finalise.
Sir, ಈ ಮೈಸೂರು ಕ್ಷೇತ್ರದಲ್ಲಿ ದೇವೇಗೌಡರು ನಿಲ್ಬೇಕಂತ ಕಾರ್ಯಕರ್ತರು ಒತ್ತಾಯ ಮಾಡ್ತಿದ್ದಾರೆ, ಜೆಡಿಎಸ್ ಕಾರ್ಯಕರ್ತರು. ಏನ್ ಹೇಳ್ತೀರಿ?
ಅವ್ರ ಕಾರ್ಯಕರ್ತರು ಅವ್ರು ನಿಲ್ಲಿಸ್ಬೇಕು ಅಂತ ಇದ್ದಾರೆ, ನಮ್ಮ ಕಾರ್ಯಕರ್ತರು ಕಾಂಗ್ರೆಸ್ನವ್ರು ನಿಲ್ಲಿಸ್ಬೇಕು ಅಂತ ಇದ್ದಾರೆ.
ಸೀಟ್ ಬಿಟ್ಟು ಕೊಡ್ತೀರಾ? ಏನ್ ಫೈನಲ್ ಆಗತ್ತೆ
ಇನ್ನೂ ಆಗಿಲ್ಲ, ಆಮೇಲೆ ಚರ್ಚೆ ಮಾಡ್ತೀವಿ.
ಚಿಕ್ಕಬಳ್ಳಾಪುರನು ಸರ್ ಒಂದು ಸ್ವಲ್ಪ ಕಾಂಟ್ರವರ್ಸಿ ಇರುವಂತ ಚಿಕ್ಕಬಳ್ಳಾಪುರ.
ಇಲ್ಲ, ನಾವು ಚರ್ಚೆ ಮಾಡಿದ್ದೀವಿ. ಎಲ್ಲೆಲ್ಲಿ ನಮ್ಮ MPಗಳಿದ್ದಾರೆ ಅದನ್ನು ಬಿಟ್ಕೊಡೋಕ್ಕಾಗಲ್ಲ. ಅವ್ರು ಎರಡು ಕಡೆ ಇದ್ದಾರೆ, ಅದನ್ನು ನಾವು ಕೇಳಲ್ಲ ಅಂತೇಳಿ ಮಾತುಕತೆ ಆಗಿದೆ.
ಸರ್? ಅದೇ ನಿನ್ನೆ ಒಂದು ವಿವಾದ ಆಗಿರುವಂತದ್ದು, ನೀವು ಒಂದು ಸ್ಟೇಟ್ಮೆಂಟ್ ಕೊಟ್ಟಿರುವಂತದ್ದು, ಅಂದ್ರೆ ಹಣೆಯಲ್ಲಿ ತಿಲಕವನ್ನ ಕಂಡ್ರೆ ನನಗೆ ಭಯ ಆಗುತ್ತೆ ಅಂತ. ಈಗ ಬಿಜೆಪಿ ಅವರು ಅದನ್ನೇ ಆರೋಪ ಮಾಡ್ತಿದ್ದಾರೆ ನಿಮ್ಮ ಮೇಲೆ, ಹಿಂದೂ ವಿರೋಧಿ ಅಂತ. ಏನ್ ಹೇಳ್ತೀರಿ?
ಯಾರು ಕುಂಕುಮ ಹಾಕೊಳ್ಳೋದು ಹಿಂದೂಗಳ ಹಾಕೊಳ್ಳದಿದ್ದವರೆಲ್ಲ ನಾನು ಹಿಂದೂಗಳ?
ಬಿಜೆಪಿ ಅವರು
ಯಾರು ಹೇಳ್ಕೊಟ್ರು? ನೀವು ಹಾಕೇ ಇಲ್ಲ ಹಾಗಾದ್ರೆ? Are you Hindu or not?
ಹೇಳ್ತಿರೋದು.
ನೀವು ಹೇಳ್ರಿ, ಅವ್ರು ಬಿಟ್ಬಿಡಿ. BJP ಅವ್ರು ಏನು ಹೇಳ್ತಾರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಅವ್ರ ರಾಜಕೀಯ ಕಾರಣಕ್ಕೋಸ್ಕರ. You are Hindu, ತಿಲಕ ಇಲ್ಲ ನಿಮ್ಮ ಹಣೆಯಲ್ಲಿ,
ಇಲ್ಲೆಲ್ಲ ಹಣ ಎಲ್ಲ ಇಲ್ಲ ಸರ್, ಎಲ್ಲರ ಹಣ ಇಲ್ಲ.
ಎಲ್ಲರ ಹಣೆಯಲ್ಲೂ ಇಲ್ಲಪ್ಪ. ಹಾಗಾದ್ರೆ ನೀವೆಲ್ಲ ಹಿಂದೂಗಳಲ್ವೋ?
ನಾನು ಹಿಂದೂ ಅಲ್ಲ ಸರ್.
ಅಲ್ಲಲ್ಲ, ಹಿಂದೂ ಆದವರು.
ನೀನಲ್ಲಪ್ಪ, ಇಲ್ಲಿರೋರು ಯಾರ್ಯಾರು ಹಿಂದೂಗಳಾಗಿ ಹಣೆಯಲ್ಲಿ ತಿಲಕ ಇಟ್ಕೊಳ್ಳದಿದ್ದವರೆಲ್ಲ ಹಿಂದೂಗಳಲ್ವಾ? ನಾನು ಯಾವಾಗಲೂ ಇಟ್ಕೊಳ್ಳಲಾಗ ಹಿಂದೂ ಅಲ್ವಾ?
ಅಲ್ಲ ಸರ್, ಅದು ತಿಲಕವನ್ನು ಕಂಡ್ರೆ ಭಯ ಆಗತ್ತೆ ಅಂತ ಹೇಳಿದ್ರಿ ಆ ಸ್ಟೇಟ್ಮೆಂಟ್ ಬಗ್ಗೆ.
ಹಂಗೆ ಹೇಳಲಿಲ್ಲ. ಈ ಕೆಂಪು ನಾಮ ಹಿಂಗೆ ಎಳ್ಕತ್ತಿರಲ್ಲ, ಇದು BJP ಅವ್ರು ಹಾಕೊಳ್ಳೋದಪ್ಪ, ಹಂಗೆ ಹಾಕಬೇಡಿ ಅಂತಂದೆ ನಾನು. ಹಿಂಗೆ ಇಲ್ಲಿವರೆಗೆ ಎಳಿತಾರೆ ಹಿಂಗೆ.
ಅಂದರೆ ಉದ್ದನೇ ನಾಮ ಸರ್.
ಈ ಥರ ನಾಮ ಹಾಕಬೇಡಿ, ಅದು BJP ನಾಮ, ಅದು ಕಂಡ್ರೆ ಭಯ ನನಗೆ ಅವ್ರನ್ನ. ಗೊತ್ತಾಯ್ತಾ? ತಿಲಕ ಅಂದರೆ ಹಿಂಗೆ ಇಟ್ಕೊಳ್ಳಿ ಅಷ್ಟೇ ಸಾಕು ಅಂತ ಹೇಳಿದೆ. ಗೊತ್ತಾಯ್ತಾ?
Right sir.
ನಡ್ರಿ.